Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಯಾವಾಗಲೂ ಪಾತ್ರೆ ಒರೆಸ್ತಾ ವೀಡಿಯೋನ ಶುರು ಮಾಡ್ತಾಯಿದ್ದೆ. ಇವತ್ತು ಸಂಜೆಯಿಂದ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ ತಿಂಡಿ ತಿಂದಿದ್ದು, ಹಾಗೆ ಮಧ್ಯಾಹ್ನ ಊಟದ್ದು ಕೂಡ ತುಂಬ ಪಾತ್ರೆಗಳೆಲ್ಲ ಇತ್ತು. ಹಾಗಾಗಿ ಪಾತ್ರೆಗಳನ್ನ ಒಂದು ಸಲ ಒರೆಸ್ಕೊಂಬಿಡೋಣ ಅಂತ ಒರೆಸ್ಕೊತಾ ಇದ್ದೀನಿ. ಮನೆ ತುಂಬ ಜನ ಇದ್ದಾರಲ್ಲ, ಹಾಗಾಗಿ ಪಾತ್ರೆಗಳಂತೂ ಗೊತ್ತಲ್ವ ಜಾಸ್ತಿ ಆಗೇ ಆಗುತ್ತೆ. ಒಬ್ಬರಿರಲಿ ಇಬ್ಬರಿರಲಿ ಪಾತ್ರೆಗಳಿಗಂತೂ ಬರಗಾಲನೇ ಬರೋದಿಲ್ಲ. ಮತ್ತು ಬೆಳಗ್ಗೆ ಇಟ್ಕೊಂಡ್ರೆ ತುಂಬ ಪಾತ್ರೆಗಳಾಗ್ಬಿಡುತ್ತೆ ಅಂತೇಳಿ ಇವಾಗ ಒರೆಸ್ತಾ ಇದ್ದೀನಿ. ಆದರೆ ಬೆಳಗ್ಗೆ ಒರೆಸಿದ್ರೆ ಏನಂದರೆ ಪೂರ್ತಿ ನೀರು ಕೆಲವೊಂದರಲ್ಲಿ ಇಳಿದು ಹೋಗಿಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಹಾಗೆ ಒರೆಸಿ ಇಟ್ಟರು ಕೂಡ ನಡೆಯುತ್ತೆ. ಸಂಜೆ ನಮ್ಮನೆಯವ್ರು ಸಂತೆಗೆ ಹೋಗಿದ್ದಾರೆ. ತುಂಬ ದಿನ ಆಗಿತ್ತು ಸಂತೆಗೆ ಹೋಗದೆ. ಇವತ್ತು ಸೋಮವಾರ. ನಾನು ಸಂತೆಲಿ ಸ್ವಲ್ಪ ಬೀಜಗಳು ತಗೊಬನ್ನಿ ಅಂತ ಹೇಳಿದ್ದೆ. ಬೀನ್ಸ್ ಬೀಜ ಎಷ್ಟು ಹಾಕಿದ್ರೂ ಯಾಕೋ ಗೊತ್ತಿಲ್ಲ ಹಾ ಹೋಗ್ತಾ ಇದೆ. ಆದರೆ ಬೀನ್ಸ್ ಬೀಜ ತಂದಿಲ್ಲ ಅವರು, ಸೌತೆ ಬೀಜ ಒಂದು ತೊಗೊಂಡು ಬಂದರು. ಸೌತೆ ಬೀಜ ಹಾಕೋಣ ಅಂತ ಹೇಳಿ ಸೌತೆ ಬೀಜ ಮತ್ತು ಹೀರೆ ಬೀಜ ತೊಗೊಬಂದಿದ್ದಾರೆ. ಹೋಗಿದ್ರಲ್ವ, ಹಾಗೆ ಸಂತೆ ಕೂಡ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಾನು ಸಾಂಬಾರಿಗೆ ಏನಾದರೂ ತರಕಾರಿನ ತೊಗೊಬನ್ನಿ ಅಂತ ಹೇಳಿದ್ದೆ. ನವಿಲು ಕೋಸು ತಂದಿದ್ದಾರೆ, ಹಾಗೆ ಬೀಟ್ರೋಟನ್ನು ತಂದಿದ್ದಾರೆ, ಹಸಿಮೆಣಸು, ಖಾರ ಇರೋ ಹಸಿಮೆಣಸು ತನ್ನಿ ಅಂದಿದ್ದೆ. ಬದನೆಕಾಯಿ ನಮ್ಮಮ್ಮ ಆ ಥರ ಕೊಟ್ಟು ಕಳಿಸಿದ್ದಾರೆ, ಮತ್ತೆ ಬದನೆಕಾಯಿ ತೊಗೊಬಂದಿದ್ದಾರೆ. ನಮ್ಮಲ್ಲೇ ಸಿಗಲ್ಲ ಅದು ಉಡುಪಿ ಗುಳ್ಳ, ಬಜ್ಜಿ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ತುಂಬ ದಿನ ಆಗಿತ್ತು ನೋಡ್ದೇನೆ ಇತ್ತಲ್ವ, ಹಾಗೆ ಎರಡು ತೊಗೊಬಂದೆ. ಒಂದಿನ ಬಜ್ಜಿ ಮಾಡು ಅಂತ ಹೇಳಿದ್ರು, ಹ್ಞೂ ಅಂತ ಅಂದೆ. ಅವರಿಗೆ ಇಷ್ಟ ಆಗಿರೋ ಅವರೆಕಾಳು ತೊಗೊಬಂದಿದ್ದಾರೆ. ನಂಗೆ ಈ ಟೈಮಲ್ಲೂ ಇದು ಸಿಗುತ್ತಾ ಅಂತ ಡೌಟ್ ಆಯಿತು. ಹಾಗೆಯೇ ಮೈದನ ಮಗ ಇದ್ದಲ್ಲ, ಅವನಿಗೆ ಜೋಳ ಅಂತ ಹೇಳಿ ಅವನಿಗೆ ತಂದಿದ್ದಾರೆ. ಅವನನ್ನು ಕೂಡ ಸಂತೆ ಕರ್ಕೊಂಡು ಹೋಗಿದ್ರಂತೆ. ಜೋಳ ತಂದವಳೆ, ಅದೇ ಈಗ ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ. ಸಂತೆಯಲ್ಲಿ ಒಂದೊಂದು ತರಕಾರಿ ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಪಾತ್ರೆಗಳೆಲ್ಲ ಒಂದಷ್ಟು ತೊಳೆದು ಜೋಡಿಸಿನೂ ಕೂಡ ಆಯಿತು. ಜೋಳ ನೋಡಿ ಎಲ್ಲ ತಿಂತಾ ಇದ್ದಾರೆ. ನಾನು ಇದಿಷ್ಟು ರುಬ್ಬಿ ಆ ನಂತರ ಜೋಳ ತಿನ್ನೋಣ ಅಂತ. ನಾಳೆ ತಿಂಡಿ ಬಂದು ದೋಸೆ. ದೋಸೆಗೆ ಅಕ್ಕಿನ ನೆನೆ ಹಾಕಿದ್ದೆ ನಾನು, ಅದನ್ನು ಈಗ ರುಬ್ಬಿದ್ದೀನಿ. ಹುಳಿ ಬರುತ್ತೋ ಇಲ್ವೋ ಅಂತ ಡೌಟ್ ಬರ್ತಾ ಇದೆ. ಯಾಕಂದರೆ ಈಗ ಮಳೆ ಜಾಸ್ತಿ ಬರ್ತಾ ಇತ್ತು, ಹಾಗಾಗಿ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಸ್ವಲ್ಪ ಹೆದರಿಕೆ ಆಗುತ್ತೆ ಮೊಸರು ಹೆಪ್ಪಾಕೋದಕ್ಕೆ. ಹಾಗೆ ದೋಸೆಗೆ ದೋಸೆ ಏನಂದರೆ ಉಬ್ಬದೇ ಇದ್ದರೆ ಅಷ್ಟು ದೋಸೆ ರುಚಿ ಅಂತ ಅನ್ಸೋದಿಲ್ಲ, ಆದರೆ ಚೆನ್ನಾಗಿ ಉಬ್ಬಿತ್ತು. ನೆಕ್ಸ್ಟ್ ಡೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ, ದಿನಾ ಪಾತ್ರೆ ಒರೆಸ್ತಾ ಸಿಗ್ತೀನಿ ಅಂದೆಲ್ಲ, ಇವತ್ತು ಕೂಡ ಪಾತ್ರೆ ಒರೆಸ್ತಾ ಇದ್ದೀನಿ. ನಮ್ಮನೆಯವರು ಎದ್ದು ಬಂದಿದ್ದಾರೆ ಜಸ್ಟು, ಅವರಿಗೆ ಟೀ ಮಾಡಿ ಕೊಡಬೇಕು. ಕಸ ಏನೂ ಹೊಡೆದಿಲ್ಲ, ಅವರೆಲ್ಲ ಮಲಗಿದಾರಲ್ವ, ಹಾಗಾಗಿ ಅವರೆಲ್ಲ ಎದ್ದ ಮೇಲೆ ಅವರೆಲ್ಲ ಊರಿಗೆ ಹೋಗ್ತಾರೆ. ಎದ್ದು ಅವ್ರವ್ರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಕಸ ಹೊಡ್ಕೊತೀನಿ, ಇಲ್ಲ ಅಂದರೆ ಅವ್ರು ಇರಬೇಕಿದ್ರೇ ಕಸನೂ ಹೊಡ್ಕೊತೀನಿ. ದೋಸೆಗೆ ನಾನು ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡೆ ಬದನೆಕಾಯಿ ಚಟ್ನಿ ಮಾಡಿಬಿಡ್ಲಾ ಅಂತೇಳಿ, ಆಮೇಲೆ ಅವನು ಮೈದ್ನನ ಮಗ ತಿಂತಾನೋ ಇಲ್ವೋ ಅಂತ ನನಗೆ ಹೆದರಿಕೆ ಆಯಿತು. ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಿದೆ. ಆದರೆ ಅವನಿಗೆ ಆಲೂಗಡ್ಡೆ ಪಲ್ಯ ಅಷ್ಟು ತಿನ್ನಲ್ಲ ಅಂತ ಅವ್ನು ಸ್ವಲ್ಪ ಮಾತ್ರ ಹಾಕಿಸ್ಕೊಂಡ, ಬರೀ ಚಟ್ನಿ ಹಚ್ಕೊಂಡು ತಿಂದ. ನಮ್ಮ ಶ್ರೇಯುನ ಉಲ್ಟಾ ಅವನು, ನಮ್ಮ ಶ್ರೇಯುಗೆ ಬಕೆಟಷ್ಟು ಪಲ್ಯ ಬೇಕು, ಚಟ್ನಿ ಒಂಚೂರೇ ಸಾಕು ಅವನಿಗೆ, ಬರೀ ಪಲ್ಯದಲ್ಲೇ ದೋಸೆನ ತಿಂತಾನೆ. ಹಾಗೆಯೇ ಮಧ್ಯಾಹ್ನಕ್ಕೂ ಕೂಡ ಸಾಂಬಾರು ಮಾಡಬೇಕಲ್ವ, ಸ್ವಲ್ಪ ಪಾಯಸ ಕೂಡ ಮಾಡ್ತೀನಿ. ಶಾವಿಗೆ ಪಾಯಸ ಮಾಡೋಣ ಅಂತ ಇದ್ದೀನಿ. ಇದನ್ನು ಜಾಮೂನ್ ಪ್ಯಾಕೆಟು ಇದೆ ಅಂತ ನೋಡ್ತಾ ಇದ್ದೆ, ಆದರೆ ಜಾಮೂನ್ ಪ್ಯಾಕೆಟು ಖಾಲಿ ಆಗಿಬಿಟ್ಟಿತ್ತು. ಅವತ್ತು ಫಸ್ಟ್ ಸಲ ಮಾಡಿದ್ದೆಲ್ಲ, ಆವಾಗ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಶಾವಿಗೆ ಇದೆ, ಶಾವಿಗೆ ಪಾಯಸ ಮಾಡೋಣ ಅಂತ ಶಾವಿಗೆ ಹುರಿದಿಟ್ಟಿರ್ತೀನಿ ಯಾವಾಗಲೂ. ಶ್ರೇಯು ಎಲ್ಲ ಇದ್ದಾಗ ಶಾವಿಗೆ ಉಪ್ಪಿಟ್ಟು ತುಂಬ ಮಾಡ್ತಾಯಿದ್ದೆ ನಾನು. ಶ್ರೇಯು ಹಾಸ್ಟೆಲಿಗೆ ಹೋದ್ಮೇಲೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡೋದು ಬಿಟ್ಬಿಟ್ಟೆ, ಯಾಕಂದರೆ ಇವರು ಏನು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಹಾಗಾಗಿ ನಾನು ಅದನ್ನು ಮಾಡೋದನ್ನು ಬಿಟ್ಬಿಟ್ಟೆ. ಕಾಯಿ ಚಟ್ನಿ ಮಾಡಿದ್ರೆ ತಿಂತಾರೆ, ಆದರೆ ನಾನು ಮಾಡೋದಿಲ್ಲ ಅದನ್ನು. ತುಂಬ ಇಷ್ಟಪಟ್ಟು ತಿಂದರೆ ಪರವಾಗಿಲ್ಲ, ಸುಮ್ಮನೆ ಒಟ್ಟು ತಿನ್ನಬೇಕಲ್ಲ ಅಂತ ತಿಂತಾರೆ ಅಂತ ನಾನು ಕೂಡ ಮಾಡೋದಿಲ್ಲ. ಹಾಗೆಯೇ ನಾವು ಚಿಮ್ನಿ ತೊಗೊಂಡಾಗ ನಮಗೆ ಹರ್ಷೋತ್ಸವ ಅಂತ ನಡೀತಾ ಇತ್ತು. ಆವಾಗ ಒಂದು ಬಾಟ್ಲು ಉಪ್ಪಿನಕಾಯಿ, ಆಮೇಲೆ ಒಂದಷ್ಟು ಲೇಸು ಪ್ಯಾಕೆಟು, ಆಮೇಲೆ ಮತ್ತೇನು ಕೊಟ್ಟಿದ್ರು, ಹಾಂ ಒಂದು ಎರಡು ಕೆ ಜಿಯಷ್ಟು ಶಾವಿಗೆ, ಆಮೇಲೆ ಒಂದು ಎರಡು ಲೀಟ್ರಷ್ಟು ಜ್ಯೂಸನ್ನು ಕೊಟ್ಟಿದ್ದರು. ಆ ಶಾವಿಗೆ ಹಾಗೇ ಇದೆ, ಅದನ್ನು ಹೆಂಗೆ ಖರ್ಚು ಮಾಡೋದಪ್ಪ ಅಂತ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನನಗೆ ಆ ಎಮ್ ಟಿ ಆರ್ದೆಲ್ಲ ಶಾವಿಗೆ ತುಂಬ ದಪ್ಪ ದಪ್ಪ ಇರುತ್ತೆ, ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಮತ್ತು ನನ್ನ ಹತ್ರ ಇರೋ ಶಾವಿಗೆ ಕೂಡ ಸುಮಾರಿದೆ. ನಾವು ಹಳ್ಳೀಲಿ ಮಾರಕ್ಕೆ ಬರ್ತಾರಲ್ಲ, ಅದು ಅಮ್ಮ ತೊಗೊಂಡಿದ್ರು, ಅದೇ ನನ್ನ ಹತ್ರ ಇದೆ. ಈಗ ಒಂದು ಎರಡು ಮೂರು ವರ್ಷದಿಂದ ಅದನ್ನೇ ಯೂಸ್ ಮಾಡ್ತಾನೇ ಇದ್ದೀನಿ. ನಾನು ಶಾವಿಗೆ ಪಾಯಸ ಮಾಡೋದು ಯಾವಾಗಪ್ಪ ಅಂದರೆ ಇನ್ನೇನು ಶ್ರಾವಣ ಮಾಸ ಬರಬೇಕು, ಆವಾಗ ನಾವು ಶಾವಿಗೆ ಪಾಯಸನ ಮಾಡ್ತೀನಿ ಅಷ್ಟೇ. ಬಿಟ್ಟರೆ ಬಾಕಿ ಟೈಮಲ್ಲಿ ನಾನು ಸ್ವಲ್ಪ ಸ್ವೀಟ್ ಕಮ್ಮಿನೇ ತಿನ್ನೋದ್ರಿಂದ ನಾನು ಮಾಡೋದಿಲ್ಲ. ಹಿಂಗೆ ಯಾರಾದರೂ ಬಂದಾಗ ಮಾತ್ರ ಮಾಡ್ತೀನಿ. ಹಾಗೆ ಕಸ ಹೊಡೆದಿದ್ದೆ, ಆದರೆ ದಿವಾನ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಈಗ ಮಾಡ್ತಾಯಿದ್ದೀನಿ. ಅದು ಅವ್ರು ಹೋಗೋದ್ರೊಳಗೇ ಕಸ ಹೊಡ್ಕೊಂಬಿಟ್ಟೆ. ನಾನೇನು ಮಾಡ್ತೀನಿ ಅಂದರೆ ದಿವಾನ ಸೋಫಾ ಎಲ್ಲ ಕೊಡಗಿ ಒಂದು ಸಲ ಕಸ ಹೊಡ್ಕೊತೀನಿ. ಆದರೆ ಇವತ್ತು ಸ್ವಲ್ಪ ಉಲ್ಟಾ ಮಾಡ್ತಾಯಿದ್ದೀನಿ. ಮತ್ತು ಹೆಂಗಿದ್ರು ಈಗ ನೆಲ ಒರ್ಸೋದ್ಕಿಂತ ಮುಂಚೆ ಕಸ ಅಂತೂ ಹೊಡ್ಕೊಂಡ್ಲೇಬೇಕಲ್ವ. ನಮ್ಮ ಸಿಂಬ ಅಂತೂ ಒಂದು ಎರಡು ಮೂರು ಸಲ ಒಳಗೆ ಬಂದೇ ಬರ್ತಾನೆ ಅಷ್ಟರೊಳಗೇನೆ. ಮೇಲೆಲ್ಲ ನಾನು ಕ್ಲೀನ್ ಮಾಡಿ ಮಿಷನ್ ಹಾಕಿ ಬಂದೆ. ಬೆಡ್ಡೆಲ್ಲ ಕ್ಲೀನ್ ಮಾಡಿ ಬಂದಿದ್ದೆ. ಮಿಷನ್ ಹಾಕೋದು ಮರ್ತುಬಿಟ್ಟೆ. ನಾನೀಗ ಎದ್ದೇಳು ಒಂದೊಂದ್ಸಲ ಮಿಷನ್ನು ಕೂಡ ಹಾಕ್ತೀನಿ, ಇಲ್ಲಾಂದರೆ ನಮ್ಮ ಮನೆಯವರು ಕೂಡ ಹಾಕ್ಬಿಡ್ತಾರೆ. ಇವತ್ತಿಬ್ಬರೂ ಹಾಕಿರಲಿಲ್ಲ, ಹಾಗಾಗಿ ಈಗ ಮೇಲೆ ಹೋಗಿ ಮಿಷನ್ ಹಾಕಿದೆ. ಅದೊಂದು ಟೂ ಅವರ್ಸಿಗೆ ಇಡೀ ಮೇಲ್ಗಡೆ ಫುಲ್ಲು ಕ್ಲೀನ್ ಮಾಡಿರುತ್ತೆ. ತುಂಬ ಜನ ಕೇಳ್ತೀರಾ ಕ್ಲೀನ್ ಆಗುತ್ತಾ, ಮಿಷನ್ ಉಪಯೋಗ ಆಗುತ್ತಾ ಅಂತ. ಆಗುತ್ತೆ, ವಾರಕ್ಕೆ ಒಂದು ಸಲ ನಾವು ಕೂಡ ಒರೆಸ್ಕೊಬೇಕಾಗುತ್ತೆ. ಇದನ್ನು ನಾನು ತುಂಬ ಸಲ ಹೇಳಿದ್ದೀನಿ. ಯಾಕಂದರೆ ಮಿ ಅದು ಸಂಧಿ ಸಂಧಿಗಳಲ್ಲಿ ಹೋಗಿ ಒರೆಸೋದಿಲ್ಲ. ಮತ್ತು ತುಂಬ ಕ್ಲೀನ್ ಆಗಿಲ್ಲ ಅಂದರೆ ಎರಡು ಸಲ ಹಾಕಿದ್ರೆ ಮಿಷನ್ನು ಆವಾಗ ಸ್ವಲ್ಪ ಕ್ಲೀನ್ ಆಗುತ್ತೆ. ನಾನು ಹಾಗೆ ಮಾಡ್ತೀನಿ. ಸ್ವಲ್ಪ ಕಸ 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 ಎಲ್ಲ ತುಂಬ ಜಾಸ್ತಿ ಇದ್ದಾಗ ಒಂದೊಂದು ಸಲ ಅಷ್ಟು ಕ್ಲೀನ್ ಆಗಲ್ಲ. ಆವಾಗ ನಾನು ಎರಡು ಸಲ ಹಾಕಿದಾಗ ಕ್ಲೀನ್ ಆಗುತ್ತೆ. ಹಾಗೆ ಈಗ ಪಲ್ಯಕ್ಕೆ ನಾನು ಈರುಳ್ಳಿನ ಹೆಚ್ಚಿಬಿಟ್ಟು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಆ ನೀರನ್ನು ನಾನು ಗಿಡಗಳಿಗೆ ಹಾಕ್ತೀನಿ. ಮತ್ತು ತರಕಾರಿ ಸಿಪ್ಪೆ ಅದೆಲ್ಲ ನಾನು ಗಿಡದ ಬುಡಕ್ಕೆ ಹಾಕ್ತೀನಿ. ಈಗ ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಹಾಗೆಯೇ ನನಗೆ ಮೊನ್ನೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು,
ಹೇಳಿದ್ದನ್ನೇ ಹೇಳ್ತೀರಾ ಬೋರ್ ಆಗಲ್ವಾ ಅಂತ. ಯಾಕೆ ಬೋರ್ ಆಗುತ್ತೆ ನಂಗೆ ಗೊತ್ತಿಲ್ಲ, ನಿಮಗೆ ಹಾಗೆ ಬೋರ್ ಆಗುತ್ತೆ ಏನೋ, ನನಗೇನು ಆ ಥರ ಅನ್ನಿಸ್ತಾ ಇಲ್ಲ. ಬೋರ್ ಆದರೆ ನೀವು ನನ್ನ ವೀಡಿಯೋಗಳನ್ನ ನೋಡಬೇಡಿ, ನಾನು ಎಲ್ಲರಿಗೂ ಅದನ್ನೇ ಹೇಳೋದು. ಇಷ್ಟ ಇದ್ದರೆ ಮಾತ್ರ ವೀಡಿಯೋಗಳನ್ನ ನೋಡಿ, ಇಲ್ಲಾಂದರೆ ವೀಡಿಯೋಗಳನ್ನ ನೋಡೋದಕ್ಕೆ ಹೋಗಬೇಡಿ. ಮತ್ತು ದಿನ ವ್ಲಾಗ್ ಮಾಡೋರಿಗೆ ಏನು ಕಂಟೆಂಟ್ ಅಂತ ದಿನ ಹುಡ್ಕೋಕ್ಕಾಗುತ್ತೆ ಅಲ್ವಾ? ಅದು ನಾನು ಮನೆಯಲ್ಲೇ ಇರೋದ್ರಿಂದ ನಾನೆಲ್ಲೂ ಹೊರಗಡೆ ಹೋಗೋದು ತುಂಬ ಅಪರೂಪ. ಹಾಗಾದ್ರಿಂದ ನಾನು ಮನೆಯಲ್ಲಿ ನಾನು ಏನು ಮಾಡ್ತೀನೋ, ನನ್ನ ಡೈಲಿ ಏನು ಮಾಡ್ತೀನೋ ಅದನ್ನೇ ತೋರಿಸ್ಬೇಕಾಗುತ್ತೆ ಹೊರತು ಬೇರೆ ನಾನು ಏನು ತೋರಿಸ್ತೀನಿ, ನನಗೆ ಏನು ಅಂತಲೇ ಅರ್ಥ ಆಗ್ತಾಯಿಲ್ಲ. ಯೂಟ್ಯೂಬ್ ಮಾಡಬೇಕೋ ಅಥವಾ ಯೂಟ್ಯೂಬ್ ಬಿಟ್ಬಿಡೋಣವೋ ಅಂತಲೂ ಒಂದೊಂದು ಸಲ ಅನಿಸುತ್ತೆ. ಮತ್ತು ಏನು ಗೊತ್ತಾ, ಕೆಲವೊಂದು ಕಮೆಂಟ್ಗಳು ನಾನು ಓದಿದಾಗ ಇರುತ್ತೆ, ಆಮೇಲೆ ಕಮೆಂಟ್ಗಳು ಅದು ಇರೋದಿಲ್ಲ. ಮತ್ತು ನನಗೊಬ್ಬರು ಕಮೆಂಟ್ ಕೂಡ ಹಾಕಿದರು, ನಾನು ಹಾಕಿರೋದು ಇರುತ್ತೆ ಆದರೆ ಆಮೇಲೆ ಇರೋದಿಲ್ಲ ಅಂತ. ಅದು ಒಂದೊಂದು ಸಲ ಹಾಗೆ ಯೂಟ್ಯೂಬಲ್ಲಿ ಬಗ್ ನಡೀತಿರುತ್ತೆ, ಆವಾಗ ತಾ ಅದಾಗುತ್ತೆ ಹಾಗೆ ಅಂತ ನಾನು ನೋಡಿದ್ದು ಹೀಗೆ ಯೂಟ್ಯೂಬಲ್ಲಿ ವೀಡಿಯೋನ. ನನಗೂ ಗೊತ್ತಿಲ್ಲ ಅದು ಯಾಕೆ ಹಾಗಾಗುತ್ತೆ ಅಂತ. ಎಲ್ಲದೂ ಅಲ್ಲ, ಕೆಲವೊಂದನ್ನು ನಾನು ಓದಿರ್ತೀನಿ, ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಇರೋದಿಲ್ಲ. ಪಾಪ ನಂಗೆ ಒಬ್ಬರು ಇನ್ನೊಬ್ಬರು ಅದೇ ಥರ ಕಮೆಂಟನ್ನು ಹಾಕಿದ್ರು, ಹಂಗೆ ಆಗ್ತಾಯಿದೆ ಕೃಪಾ ಅಂತ. ನನಗೂ ಗೊತ್ತಿಲ್ಲ ಯಾಕೆ ಹಂಗೆ ಆಗ್ತಾಯಿದೆ ಅಂತ. ನಾನೇನು ಯಾವುದಾದ್ರು ಡಿಲೀಟ್ ಮಾಡೋದಿಲ್ಲ. ತುಂಬ ಏನಾದರೂ ನಂಗೆ ನೆಗೆಟಿವ್ ಅಂತ ಅನಿಸಿದ್ರೆ ಮಾತ್ರ ನಾನು ಡಿಲೀಟ್ ಮಾಡ್ತೀನಿ. ಯಾಕಂದರೆ ಇರಬಾರ್ದು ನೆಗೆಟಿವ್ ಅನ್ನೋದು, ಯಾಕಂದರೆ ಬೇರೆಯವರಿಗೂ ಅದು ನೆಗೆಟಿವ್ ಕಮೆಂಟ್ ಹಾಕೋ ಥರ ಮಾಡಬಾರ್ದು ಅಂತ ನಾನು ಕೆಲವೊಂದು ಸಲ ಕೆಲವೊಂದನ್ನು ನನಗೆ ಇಷ್ಟ ಆಗದೆ ಇರೋದನ್ನು ಡಿಲೀಟ್ ಕೂಡ ಮಾಡ್ತೀನಿ. ಆದರೆ ಎಲ್ಲದನ್ನು ನಾನು ಮಾಡೋದಿಲ್ಲ. ನೋಡಿ ಎಷ್ಟು ಕಟ್ಟೆ ಒರೆಸಿ ಎಷ್ಟು ಕ್ಲೀನ್ ಮಾಡಿ ನಮ್ಮ ಸಿಂಬ ಇದೇ ಥರ ಮಾಡೋದು. ಒಂದೊಂದು ಸಲ ನನಗಂತೂ ಬೇಜಾರು ಬಂದುಬಿಡುತ್ತೆ. ನನಗೆ ಅವರು ಕಮೆಂಟ್ ಹಾಕಿದ್ರಲ್ವ, ನೀವೇ ಹೇಳಿ ನಾನು ಯಾವ್ಯಾವ ಥರದ ವೀಡಿಯೋಗಳನ್ನ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಯಾಕಂದರೆ ಯಾರಾದರೂ ಹೇಳಿದ್ರೆ ತಾನೇ ನಮಗೂ ಗೊತ್ತಾಗೋದು. ಏನಾದರೂ ನಿಮಗೆ ಈ ಥರದ್ದು ಮಾಡಿದ್ರೆ ಇಷ್ಟ ಆಗುತ್ತೆ ಅನ್ನೋದಿದ್ದರೆ ಹೇಳಿ ನೋಡೋಣ. ನನ್ನ ಕೈಯಲ್ಲಿ ಆದರೆ ನಾನು ಮಾಡ್ತೀನಿ, ಇಲ್ಲಾಂದರೆ ನಾನು ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ನಾನು ಇದೇ ರೀತಿಯಾಗಿ ಈಗ ಹತ್ತತ್ರ ನಾಲ್ಕು ವರ್ಷ ಆಯಿತು ನಾನು ವೀಡಿಯೋಗಳನ್ನ ಹಾಕ್ತಾ. ನೀವು ಎಷ್ಟು ವರ್ಷದಿಂದ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರೋ ನನಗೂ ಗೊತ್ತಿಲ್ಲ. ನಿಮಗೆ ಆ ಥರ ಬೋರ್ ಅನಿಸಿದ್ರೆ ನೋಡೋದನ್ನು ಬಿಡಿ, ಇಲ್ಲಾಂದರೆ ನನಗೆ ಒಂದು ಸಜೆಷನ್ ಕೊಡಿ, ಕೃಪಾ ಈ ಥರದ್ದು ವೀಡಿಯೋ ಮಾಡಿ ಅಂತ ಹೇಳಿ. ಹಾಗೆಯೇ ನನಗೆ ಸ್ವಲ್ಪ ದಿನದ ಹಿಂದೆ ಒಬ್ಬರು ಕಮೆಂಟನ್ನು ಕೂಡ ಹಾಕಿದ್ರು, ಸಾರಿ ಮೇಲ್ ಕೂಡ ಮಾಡಿದರು. ಇಲ್ಲೇ ನಮ್ಮೂರ ಹತ್ರನೇ ಅವರ ಗಂಡನ ಮನೆ ಅಂತೆ. ಆಮೇಲೆ ಅವರಿರೋದು ಬೆಂಗಳೂರಲ್ಲಂತೆ. ಅವರು ಅದೇ ಶ್ರೇಯುದು ಸ್ಕೂಲ್ ಬಗ್ಗೆ ಕೇಳಿದ್ರು. ಫಿಫ್ತಿಂದ ಅಡ್ಮಿಷನ್ ಇದೆ, ನಾನು ಅವರಿಗೆ ಮೇಲಲ್ಲಿ ಕೂಡ ಹೇಳಿದ್ದೆ.
ಫಿಫ್ತಿಂದ ಅಡ್ಮಿಷನ್ ಮಾಡ್ಕೊತಾರೆ. ಆದರೆ ನಂದು ಒಂದು ಏನಂದರೆ, ನೀವು ಹೋಗಿ ಆ ಸ್ಕೂಲನ್ನ ಒಂದು ಸಲ ನೋಡಿ, ಹಾಸ್ಟೆಲ್ಲು ಎಲ್ಲದನ್ನು ಒಂದು ಸ್ವಲ್ಪ ಜನರನ್ನ ವಿಚಾರಿಸಿ ಕೇಳಿ. ನಾನು ಹೇಳಿದೆ ವೀಡಿಯೋದಲ್ಲಿ ತೋರಿಸ್ದೆ ಅಂತ ನೀವು ಹೋಗಿ ಸೇರಿಸ್ಬೇಡಿ, ಯಾಕಂದರೆ ನಾನು ತೋರಿಸ್ದಂಗೆ ಯಾವುದೂ ಇರೋದಿಲ್ಲ. ಹಾಗಾಗಿ ಹಾಸ್ಟೆಲ್ನೆಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಸ್ಕೂಲ್ ತುಂಬಾ ಚೆನ್ನಾಗಿದೆ. ಹಾಸ್ಟೆಲ್ದು ನೀವು, ಯಾಕಂದರೆ ನಾವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿರ್ತೀವಿ, ಹಾಸ್ಟೆಲ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ನಾವು ತಿಳ್ಕೊಂಡಿರೋ ರೀತಿ ಯಾವುದೂ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ನೋಡಿ ಸೇರಿಸಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಎಲ್ಲದನ್ನು ನಾನು ಮೇಲಲ್ಲೂ ಕೂಡ ಹೇಳಕ್ಕೆ ಬರೋದಿಲ್ಲ, ಅಟ್ಲೀಸ್ಟ್ ವ್ಲಾಗಲ್ಲಾದ್ರು ಹೇಳೋಣ ಅಂತ ಯಾರಾದರೂ ಸೇರಿಸೋರು ಇದ್ದರೆ. ಮತ್ತು ಒಂದು ಮೂರ್ನಾಲ್ಕು ಸ್ಕೂಲ್ಗಳನ್ನ ನೋಡಿ ಮಕ್ಕಳನ್ನ ಬಿಡಿ, ಒಂದು ಸ್ವಲ್ಪ ಜನರನ್ನ ಲೋಕಲವ್ರನ್ನೂ ಕೂಡ ವಿಚಾರಿಸ್ರಿ. ನನಗೆ ಇವತ್ತು ತುಂಬ ಬೇಜಾರಾಯಿತು, ಯಾಕಂದರೆ ನನ್ನ ಡೆಲ್ಲಿಯಿಂದ ತಂದಿರೋ ಟ್ರೈಪೋಡು ಮುರಿದು ಹೋಗ್ಬಿಡ್ತು. ಇದು ಅಷ್ಟೇ ಡೆಲ್ಲಿಯಿಂದ ತಂದಿದ್ದು, ಇದು ಮುರಿದು ಹೋಗಿದೆ. ಅದನ್ನೇನೋ ನಾನೊಂದು ಪ್ಯಾಚ್ ಮಾಡಿ ರಬ್ಬರ್ ಬ್ಯಾಂಡೆಲ್ಲ ಹಾಕಿ ಅದನ್ನು ಯೂಸ್ ಮಾಡ್ತಾಯಿದ್ದೆ. ಇವತ್ತು ಬೆಳಗ್ಗೆ ನೋಡಿ ಈ ಟ್ರೈಪೋಡು ಕೂಡ ಮುರಿದೋಯ್ತು. ನಂಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು, ಯಾಕಂದರೆ ಆ ಟ್ರೈಪೋಡ್ ತುಂಬ ಚೆನ್ನಾಗಿತ್ತು. ಇದು ಇಲ್ಲಿ ಸಿಗುತ್ತೆ, ಎರಡೂ ಆನ್ಲೈನಲ್ಲಿ ಸಿಗುತ್ತೆ, ಆದರೆ ನನಗೆ ತುಂಬ ಚೆನ್ನಾಗಿತ್ತು. ಡೆಲ್ಲಿಯಿಂದ ತಂದಿರೋದು ತುಂಬ ಉದ್ದ ಇತ್ತು, ಎಲ್ಲಿ ಬೇಕಾದ್ರೆ ಇಟ್ಟು ವೀಡಿಯೋಗಳನ್ನ ಕೂಡ ಮಾಡ್ಬೋದು, ಹಾಗಾಗಿತ್ತು. ನನಗೆ ಟ್ರೈಪೋಡ್ ಮುರಿದು ಹೋಗಿದ್ದಕ್ಕೆ ಕೈಯೇ ಮುರಿದೋದಂಗೆ ಆಗಿಬಿಡುತ್ತೆ. ಬೇಜಾರಾಯಿತು ಅಷ್ಟೇ, ಮತ್ತು ಇನ್ನೇನೂ ಇಲ್ಲ. ಯಾಕಂದರೆ ನಮ್ಮ ಕೆಲಸಕ್ಕೆ ಇಂಪಾರ್ಟೆಂಟಾಗಿ ಬೇಕಾಗಿರೋದೇ ಟ್ರೈಪೋಡು. ಟ್ರೈಪೋಡ್ ಇಲ್ಲ ಅಂದರೆ ನಮಗೆ ವೀಡಿಯೋ ಮಾಡೋಕ್ಕೆ ಆಗೋದಿಲ್ಲ. ತುಂಬ ಜನ ಮಾಡಿಕೊಡ್ತಾರೆ ವೀಡಿಯೋನ, ಕೆಲವೊಬ್ಬರು ಟ್ರೈಪೋಡೇ ಯೂಸ್ ಮಾಡೋದಿಲ್ಲ. ಆದರೆ ನನಗೆ ಯಾರೂ ಆ ಥರ ಹೆಲ್ಪ್ ಮಾಡೋರಿಲ್ಲ ಅಲ್ಲ, ಹಾಗಾಗಿ ನಾನು ಟ್ರೈಪೋಡನ್ನೇ ಇಟ್ಕೊಂಡು ಮಾಡ್ತೀನಿ ವೀಡಿಯೋನ. ಹಾಗೆಯೇ ಇವತ್ತು ಕೆಲಸ ಕೂಡ ಬೇಗನೆ ಆಗಿತ್ತು, ಅದಕ್ಕೆ ಸಾಂಬಾರಿಗೂ ಕೂಡ ಹೆಚ್ಚಿ ಬೇಯಿಸಿ ಇಟ್ಕೊಂಡ್ಬಿಡ್ತೀನಿ. ಇದು ಸಾಂಬಾರಿಗೂ ಕೂಡ ಹುರಿತಾ ಇದ್ದೀನಿ ಆ ಕಡೆ. ಕೆಲಸನ ಬೇಗ ಬೇಗ ಮುಗಿಸ್ಕೊಂಡ್ರೆ ಕೆಲಸ ಕೂಡ ಬೇಗ ಆಗಿಬಿಡುತ್ತೆ. ಒಂದೊಂದು ದಿನ ಟೈಮೇ ಸಿಗೋದಿಲ್ಲ. ಇವಾಗಂತೂ ಎಡಿಟಿಂಗ್ ಮಾಡೋಕ್ಕೆ ಟೈಮು ಸಿಗೋದೇ ಇಲ್ಲ. ನಾಲ್ಕು ಗಂಟೆ ಮೇಲೆ ಒಂದೊಂದು ದಿನ ಎಡಿಟಿಂಗಿಗೆ ಕುತ್ಕೊಂಡ್ಬಿಡ್ತೀನಿ. ಮುಂಚೆ ಎಲ್ಲ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಹನ್ನೆರಡೂವರೆಗೆಲ್ಲ ಸ್ನಾನ ಆದ ನಂತರ ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ಕೊತಾ ಇದ್ದೆ. ಇವಾಗ ಸ್ನಾನ ಆಗೋದು ಲೇಟ್ ಆಗಿಬಿಡುತ್ತೆ. ಒಂದೊಂದು ದಿನ ಸ್ನಾನ ಆದ್ರೂ ಎಡಿಟಿಂಗ್ ಆ ಟೈಮಿಗೆ ಯಾಕೋ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ. ಅದೊಂದು ಸಲ ಹಾಗೇನೆ ನಾನು ಆ ರುಟೀನ್ ತಪ್ಪಿಬಿಟ್ರೆ ಮತ್ತೆ ಆ ರುಟೀನ್ ಶುರು ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ.
This is every day blossom. Every day one flower will come. ತುಂಬ ದಿನ ಆಗಿತ್ತು ಬಂದಿರಲಿಲ್ಲ, ಇವತ್ತು ಬಂದಿದೆ. But actually every day blossom. Every day one will come.
Time ನೋಡ್ಬೋದು, ಹನ್ನೆರಡೂವರೆ ಆಗಿದೆ. ನಂದು ಎಲ್ಲ ಕೆಲಸ ಮುಗೀತು. ಈಗ ನಾನು ಸ್ನಾನಕ್ಕೆ ಹೋಗಬೇಕು. ಮಳೆ ಕೂಡ ಬರ್ತಾ ಇತ್ತು ಇವತ್ತು, ಇಡೀ ದಿನ ಮಳೆ ಇತ್ತು. ಸ್ವಲ್ಪ ಹೊತ್ತು ಮಳೆನ ನಿಂತ್ಕೊಂಡು ನೋಡಿದೆ. ಬಟ್ಟೆ ವಾಶ್ ಮಾಡೋದಿತ್ತು, ಅಂದರೆ ನೆಲ ಒರೆಸಿದ್ದೆಲ್ಲ ಬಟ್ಟೆ ವಾಶ್ ಮಾಡೋದಿತ್ತು. ಹಾಗಾಗಿ ಮಳೆ ಹೋಗುತ್ತೇನೋ ಅಂತ ಕಾಯ್ತಾ ಇದ್ದೆ. ಅದೇನು ಯಾಕೋ ಹೋಗೋ ಥರ ಅನ್ನಿಸ್ಲಿಲ್ಲ. ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಮಳೆ ಹೋಯಿತು. ಅದೆಲ್ಲ ವಾಶ್ ಮಾಡಿ ಸ್ನಾನ ಮಾಡಿ ಈಗ ಬಂದು ಅಡುಗೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿಯೇ ಅಡುಗೆನ ಮಾಡ್ತೀನಿ. ಅವರೆಲ್ಲ ಊರಿಗೆ ಹೋಗಿದ್ದಾರಲ್ವ, ಅವ್ರು ಊರಿಗೆ ಹೋಗಿದ್ದು ಕೂಡ ಲೇಟಾಗಿತ್ತು, ಏನೋ ಕೆಲಸ ಇತ್ತು ಅಂತ ಇಲ್ಲೇ ಮಾಡ್ತಾ ಕುತ್ಕೊಂಡ್ರು. ಊರಿಗೆ ಹೋಗಿದ್ದು ಲೇಟಾಗಿತ್ತು, ಹಾಗಾಗಿ ಬರೋದು ಲೇಟಾಗುತ್ತೇನೋ ಅಂತ ಮಾಡಿದೆ. ಆದರೆ ನಾನು ಅಡುಗೆ ಮುಗಿಯೋಷ್ಟೊತ್ತಿಗೆ ಅವರು ಕೂಡ ಬಂದರು. ನಾನು ಪಾಯಸ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಅವರು ಬಂದರು. ಹಾಲಿನ ಮೇಲೆ ಫುಲ್ ಮುಚ್ಚೋಗ್ಬಿಟ್ಟಿದೆ, ಸ್ವಲ್ಪ ತೆಗೆದೆ, ಯಾಕಂದರೆ ಅದು ಗಾಳಿ ಆಡಿದ್ರೆ ಕೆನೆ ಚೆನ್ನಾಗಿ ಇದಾಗುತ್ತೆ ಅಂತ. ಶಾವಿಗೆನ ಹಾಕಿಟ್ಟಿದ್ದೀನಿ, ಸ್ವಲ್ಪ ಮಾತ್ರ ಮಾಡ್ತೀನಿ, ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ತಿನ್ನೋದು ಎಲ್ಲರೂ ಕಮ್ಮಿನೇ. ಹಾಗಾಗಿ ಇದಿಷ್ಟು ಕಾ ಸ್ವಲ್ಪ ಆಯಿತು, ಇನ್ನೊಂದು ಸ್ವಲ್ಪ ಹಾಕಿದೆ. ಆಮೇಲೆ ಅದೇ ನೋಡ್ತಾ ಇದ್ದೆ ಸಾಕಾಗುತ್ತೋ ಇಲ್ವೋ ಅಂತ ಹೇಳಿ. ಹಾಗೆಯೇ ಈಗ ಸಾಂಬಾರು ಕೂಡ ಆಯಿತು. ಸಾಂಬಾರಿಗೂ ಕೂಡ ಈಗ ಒಂದು ಒಳ್ಳೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ನೀವು ಒಗ್ಗರಣೆ ಹಾಕಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಕಿ ಚೆನ್ನಾಗಾಗುತ್ತೆ. ಅಂದರೆ ಕರಿಬೇವು ಹಾಕ್ತೀವಲ್ವ, ಆವಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಾಗುತ್ತೆ. ನಾನು ಕಾಯಿ ಚಟ್ನಿ ಮಾಡ್ತೀನಲ್ವ, ಅದಕ್ಕೂ ಕೂಡ ಒಂದೊಂದು ಸಲ ಹಂಗೆ ಹಾಕ್ತೀನಿ.
ಅಮ್ಮ ಚಿಪ್ಸ್ ಕೊಟ್ಟಿದ್ರಲ್ವ, ಅದು ತಿನ್ನೋಕ್ಕೆ ಆಗಿರಲಿಲ್ಲ. ಇವತ್ತು ನೆನಪಾಯಿತು, ಅಡುಗೆ ಮಾಡ್ತಾ ಚಿಪ್ಸ್ನ ತಿಂತಾ ಇದ್ದೀನಿ. ಹಾಗೆ ಈಗ ಪಾಯಸ ಮಾಡ್ತಾ ಇದ್ದೀನಿ. ಸಾಂಬಾರು ಆಯಿತು, ಆ ಕಡೆ ಅನ್ನನೂ ಕೂಡ ಆಯಿತು. ಪಾಯಸ ಮತ್ತೇನು ಗೊತ್ತಾ, ಊಟ ಮಾಡೋ ಟೈಮಿಗೆ ಮಾಡ್ಕೊಬೇಕು, ಅದಿಲ್ಲ ಅಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಚೂರು ಚೂರು ನಾನು ನೀರು ಹಾಕಿ ಬೈ ಬೇಯಿಸ್ಕೊಂಡೆ. ಆನಂತರ ಹಾಲು ಹಾಕಿದ್ದೀನಿ. ಹಾಗೆಯೇ ಈಗ ಮಿಲ್ಕ್ ಮೇಡನ್ನು ಕೂಡ ಹಾಕಬೇಕು, ಇಟ್ಟಿದ್ದೀನಿ. ಮಿಲ್ಕ್ ಮೇಡ್ ಹಾಕಿ ಪಾಯಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದರಲ್ಲಿ ಕೂಡ ಸ್ವೀಟ್ ಇರುತ್ತೆ, ಹಾಗಾಗಿ ಸಕ್ಕರೆನ ಸ್ವಲ್ಪ ಕಮ್ಮಿ ಹಾಕಬೇಕು. ಚೂರೇ ಚೂರು ಉಪ್ಪು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಇದು ಏಲಕ್ಕಿ ಪುಡಿನ ಹಾಕಿದ್ದೀನಿ. ಅದು ಎರಡನೇ ಸಲ ಶಾವಿಗೆ ಹುರಿದೆ ನಾನು, ಹಾಗಾಗಿ ಸ್ವಲ್ಪ ಅದು ಕಪ್ಪಾಗಿಬಿಡ್ತು. ಅಂದರೆ ತುಪ್ಪ ಹಾಕಿ ಹುರಿದೆ ನಾನು. ಫಸ್ಟ್ ಹಾಗೆ ಡ್ರೈ ರೋಸ್ಟು ಮಾಡಿ ಇಟ್ಟಿರ್ತೀನಿ, ಆಮೇಲೆ ಸ್ವಲ್ಪ ತುಪ್ಪ ಹಾಕಿ ಹುರಿದ್ಬಿಟ್ಟು ಆಮೇಲೆ ಪಾಯಸ ಮಾಡ್ತೀನಲ್ವ, ಅದು ಒಂಚೂರು ಜಾಸ್ತಿ ಹುರಿದು ಬಿಟ್ಟಿದ್ದೀನಿ. ಹಾಗೆ ಒಂದೊಂದು ಒಂದೊಂದು ಸ್ವಲ್ಪ ಕಪ್ಪಾಗಿದೆ. ಪಾಯಸಕ್ಕೆ ಒಳ್ಳೆ ದೃಷ್ಟಿ ಬಟ್ಟಿಟ್ಟಂಗೆ ಆಗಿದೆ ಇವತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನೀಗ ಪಲ್ಯ ಸಾರಿ ಪಲ್ಯ ಅನ್ನೋದೇ ಬರುತ್ತೆ, ಪಾಯಸಕ್ಕೆ ಒಂದೊಳ್ಳೆ ಒಗ್ಗರಣೆನ ಹಾಕಿದ್ದೀನಿ. ಹಾಗೆ ಈಗ ಊಟ ಕೂಡ ಮಾಡಬೇಕು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಬಾಯ್.